ನಾವು ನಮ್ಮ ಹಳ್ಳಿಲಿ ಇರೋ ಬಡಬಡ ದೇವಸ್ಥಾನಗಳಿಗೆ ಎರಡೂವರೆ ಲಕ್ಷ ಕೊಡೋಣ ಅಂತ ಒಂದು ಕಾನೂನು ಬೇಕು. ಮಾರಮ್ಮ, ಕೇಕೆರಮ್ಮ, ಮಸ್ತಾನಮ್ಮ, ಬಸವಣ್ಣ. ಬೇಡ ಅಂತ ಅಸೆಂಬ್ಲಿ ಜನತಾದಳದವರು ಬಿಜೆಪಿ ಇಬ್ರು ಸೇರಿ ಇಲ್ಲ ವಿರೋಧ ಮಾಡ್ತಿದ್ರೆ ನಾವು ಹಿಂದೂಗಳಲ್ವಾ? ನನಗೆ ಹೇಳ್ತೀನಿ ಕೇಳಿ, ಇಲ್ಲಿ ಯಾವುದು ದೇವಸ್ಥಾನ ಮೋದಿ ಗಾಳಿ ರಾಮಂದ್ರ ಏನಿಲ್ಲ. ಈಗ ನಾವು ಸಿದ್ದರಾಮಯ್ಯ ಸರ್ಕಾರ, ನಾವು ನಮ್ಮ ಹಳ್ಳಿಲಿ ಇರೋ ಬಡಬಡ ದೇವಸ್ಥಾನಗಳಿಗೆ ಎರಡೂವರೆ ಲಕ್ಷ ಕೊಡೋಣ ಅಂತ ಒಂದು ಕಾನೂನು ಬೇಕು ತಂದು ಆ ಪೂಜಾರಿಗಳಿಗೆ, ಅರ್ಚಕರಿಗೆಲ್ಲ ಒಂದು ಕೆಲವೊಂದು ದುಡ್ಡು ಇಸ್ಕೊಂಡು ಒಂದು ಯೋಜನೆ ಐತಿ. ದೇವಸ್ಥಾನ, ಹಳ್ಳಿ ದೇವಸ್ಥಾನ, ಮಾರಮ್ಮ, ಕೇಕೆರಮ್ಮ, ಮಸ್ತಾನಮ್ಮ, ಬಸವಣ್ಣ ಅಂತ ದೇವಸ್ಥಾನಗಳು ಆ ಎಲ್ಲ ಕೊಟ್ರೆ ಕಾಪಾಡ ಕೊಡ್ತೇವೆ, ದೇವಸ್ಥಾನ ಐತೆ. ಅಂದ್ರೆ ಇದಕ್ಕೆ ಬೇಡ ಅಂತ ಅಸೆಂಬ್ಲಿ ಜನತಾದಳದವರು ಬಿಜೆಪಿ ಇಬ್ರು ಸೇರಿ ಇಲ್ಲ ವಿರೋಧ ಮಾಡ್ತಿದ್ರೆ ಅದನ್ನ ಗವರ್ನರ್ ವಜಾ ಮಾಡಿ ವಾಪಸ್ ಕಳ್ಸವ್ರೆ. ಮತ್ತೆ ಜೂನ್ ಆದ್ಮೇಲೆ ನಮಗೆ ಮೆಜಾರಿಟಿ ಬರ್ತದೆ, ಅನುಷ್ಠಾನಕ್ಕೆ ತರ್ತೇವೆ. ಇವತ್ತು ಏನ್ ಮಾಡ್ತಾರೆ ಅವರು? ಅವರು ಮಾತ್ರ ಏನ್ ನಮ್ಮ ಹತ್ರ ಇರೋ ನಾವು ಸಿದ್ದರಾಮಯ್ಯ ಹೆಸರು ರಾಮ ಇಲ್ವೋ, ನನ್ನ ಹೆಸರು ಶಿವ ಇಲ್ವೋ, ಇವರು ಮಾತ್ರ ಇಲ್ವೋ, ನಾವು ಹಿಂದೂಗಳಲ್ವಾ? ನನಗೆ ಹೇಳ್ತೀನಿ ಕೇಳಿ, ಇಲ್ಲಿ ಯಾವುದು ದೇವಸ್ಥಾನ ಮೋದಿ ಗಾಳಿ ರಾಮಂದ್ರ ಏನಿಲ್ಲ. ಈಗ ನಾವು ಸಿದ್ದರಾಮಯ್ಯ ಸರ್ಕಾರ, ನಾವು ನಮ್ಮ ಹಳ್ಳಿಲಿ ಇರೋ ಬಡಬಡ ದೇವಸ್ಥಾನಗಳಿಗೆ ಎರಡೂವರೆ ಲಕ್ಷ ಕೊಡೋಣ ಅಂತ ಒಂದು ಕಾನೂನು ಬೇಕು ತಂದು ಆ ಪೂಜಾರಿಗಳಿಗೆ, ಅರ್ಚಕರಿಗೆಲ್ಲ ಒಂದು ಕೆಲವೊಂದು ದುಡ್ಡು ಇಸ್ಕೊಂಡು ಒಂದು ಯೋಜನೆ ಐತಿ. ದೇವಸ್ಥಾನ, ಹಳ್ಳಿ ದೇವಸ್ಥಾನ, ಮಾರಮ್ಮ, ಕೇಕೆರಮ್ಮ, ಮಸ್ತಾನಮ್ಮ, ಬಸವಣ್ಣ ಅಂತ ದೇವಸ್ಥಾನಗಳು ಆ ಎಲ್ಲ ಕೊಟ್ರೆ ಕಾಪಾಡ ಕೊಡ್ತೇವೆ, ದೇವಸ್ಥಾನ ಐತೆ. ಅಂದ್ರೆ ಇದಕ್ಕೆ ಬೇಡ ಅಂತ ಅಸೆಂಬ್ಲಿ ಜನತಾದಳದವರು ಬಿಜೆಪಿ ಇಬ್ರು ಸೇರಿ ಇಲ್ಲ ವಿರೋಧ ಮಾಡ್ತಿದ್ರೆ ಅದನ್ನ ಗವರ್ನರ್ ವಜಾ ಮಾಡಿ ವಾಪಸ್ ಕಳ್ಸವ್ರೆ. ಮತ್ತೆ ಜೂನ್ ಆದ್ಮೇಲೆ ನಮಗೆ ಮೆಜಾರಿಟಿ ಬರ್ತದೆ, ಅನುಷ್ಠಾನಕ್ಕೆ ತರ್ತೇವೆ. ಇವತ್ತು ಏನ್ ಮಾಡ್ತಾರೆ ಅವರು? ಅವರು ಮಾತ್ರ ಏನ್ ನಮ್ಮ ಹತ್ರ ಇರೋ ನಾವು ಸಿದ್ದರಾಮಯ್ಯ ಹೆಸರು ರಾಮ ಇಲ್ವೋ, ನನ್ನ ಹೆಸರು ಶಿವ ಇಲ್ವೋ, ಇವರು ಮಾತ್ರ ಇಲ್ವೋ, ನಾವು ಹಿಂದೂಗಳಲ್ವಾ?